ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
Professor Jayadev ಅವರು ಡಾಕ್ಟರ್ ಶಿವರುದ್ರಪ್ಪನವರ ಮಗ. ಮದುವೆ ಗಿದ್ವೆ ಏನೂ ಆಗಲಿಲ್ಲ. ಚಾಮರಾಜನಗರದಲ್ಲಿ ಡಾಕ್ಟರ್ ಸುದರ್ಶನ್ ಅಲ್ಲಿ ಹೋದಾಗ ಅವರು ನನ್ನ ಬಾಮೈದ, ಇವರು ಅವ್ರಿಗೆ ಒಂದು ಅವಕಾಶ ಕೊಟ್ಟು ಇರಲಿಕ್ಕೆ, ಊಟಕ್ಕೆ, ತಿಂಡಿಗೆ ಎಲ್ಲ ನಾವು ನೋಡಿಕೊಂಡು, ಏನೋ ಒಬ್ಬ ಡಾಕ್ಟ್ರ್ ಬಂದು ಸೋಲಿಗರಿಗೆ ಒಂದು ರೋಗ ಇತ್ತು, ಸಿಕಲ್ ಸೆಲ್ ಅನಿಮಿಯಾ ಅಂತ, ಭಾಳ ಯಂಗ್ ಏಜಲ್ಲಿ ಸತ್ತೋಗ್ತಿದ್ರು. ಯಾಕೆ ಅಂತಿದ್ರೆ ಅವ್ರಿಗೆ ಮಲೇರಿಯಾ ಬಂದು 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 ಸೆಲ್ಸು, ರೆಡ್ ಬ್ಲಡ್ ಸೆಲ್ಸು ಶ್ರಿಂಕ್ ಆಗಿ, ಸೊ ಅದ್ರ ಬಗ್ಗೆ ಅಧ್ಯಯನ ಮಾಡೋದಕ್ಕೆ, ಆಮೇಲೆ ಅವ್ರಿಗೆ ಆರೋಗ್ಯ ಸಮಸ್ಯೆಗಳು, ಅವರ ಸರಿಯಾಗಿ ಅದನ್ನು ಕೊರತೆ ಇತ್ತು ಅವ್ರಿಗೆ. ಸೋಲಿಗ ಕಮ್ಯುನಿಟಿಗೆ ಸುಮಾರು ಒಂದು 40-50 ಸಾವಿರ ಜನ ಸೋಲಿಗರಿದ್ದಾರೆ. ಅದೊಂದು ಯುನೀಕ್ ಕಮ್ಯುನಿಟಿ, ಅವ್ರದ್ದೇ ಭಾಷೆ, ಸ್ಕ್ರಿಪ್ಟ್ ಇಲ್ಲ, ಭಾಷೆ ಇದೆ. ಆಮೇಲೆ ಅವ್ರಿಗೆ ಎಲ್ಲ ಗಿಡಕ್ಕೂ ಕೂಡ ಅವ್ರದ್ದೇ ಹೆಸರು ಕೊಟ್ಟಿದ್ದರು, ಎಲ್ಲ ಪಕ್ಷಿಗಳಿಗೂ ಅವ್ರದ್ದೇ ಹೆಸರು ಕೊಟ್ಟಿದ್ದರು, ಯಾವುದೊಂದು ಪೊಡಗು ಒಂದೊಂದು ಹೆಸರು. ಸೊ ಅಲ್ಲಿ ನಾನು ಜಾನಕಿ ಅಮ್ಮಾಳ್ ಎಥ್ನೋ ಬೊಟಾನಿಕಲ್, ಜಾನಕಿ ಅಮ್ಮಾಳ್ ಎಥ್ನೋಬಾಟ್ನಿ ಬಗ್ಗೆ ಅವರು ಹೇಗೆ ಅದನ್ನು ಗುರುತಿಸಿದ್ರು, ಅದಕ್ಕೋಸ್ಕರವಾಗಿ ಅವರ ಜೀವನ ಮುಡುಪಾಗಿಟ್ಟರು ಅಂದ್ಕೊಂಡು ಅದ್ರ ಬಗ್ಗೆ ಹೇಳಿದ್ದೀನಿ, ಅದನ್ನು ಪ್ರಾಕ್ಟೀಸು ಮಾಡ್ತಾಯಿದ್ದೀನಿ. ಸೊ ಜಯದೇವ್ ಅವರು ಅಲ್ಲಿ ಸುಮಾರು ವರ್ಷಗಳಿಂದ ಸೋಲಿಗರ ಜೊತೆಯಲ್ಲಿ ಬೆಳೆದಿದ್ದಾರೆ. ಬ್ಯೂಟಿಫುಲ್ ಪುಸ್ತಕ ಬರೆದಿದ್ದಾರೆ ಸೋಲಿಗರ ಬಗ್ಗೆ. ಇದೆಯಾ ಪುಸ್ತಕ ಓದಿದ್ದೀರಾ ನೀವು? ಇದೆ, ತುಂಬ ಚೆನ್ನಾಗಿದೆ ಪುಸ್ತಕ, ತುಂಬ ಚೆನ್ನಾಗಿ ಬರೆದಿದ್ದಾರೆ. ಅವರು ಅಲ್ಲಿ ಒಂದು ಸಂಸ್ಥೆ ನಡೆಸ್ತಾ ಇದ್ದಾರೆ. ಅಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ, ರೆಸಿಡೆನ್ಷಿಯಲ್ ಸ್ಕೂಲು, ಊಟ ತಿಂಡಿ, ಆಮೇಲೆ ಪ್ರಾರ್ಥನೆ, ಭಜನೆ, ಆಮೇಲೆ ವೆರಿ ಟೀಚರ್ಸು ಕೂಡ ಭಾಳ ಕಮಿಟೆಡ್ ಟೀಚರ್ಸು, ಒಂದು 600 700 800 ಜನ ಇದ್ದಾರೆ. ಹಳ್ಳಿಗಳಿಂದ ಸೆಲೆಕ್ಟ್ ಮಾಡ್ಕೊಂತ ಅವ್ರಿಗೆ ಆರತಿ ಬಿಟ್ಟು ಫಿಲ್ಮ್ ಆ್ಯಕ್ಟ್ ಇದ್ದಾರಲ್ಲ, ಅವರು ಅವ್ರ ಗಂಡ ಒಂದಷ್ಟು ದಾನ ಕೊಟ್ಟು ಅದನ್ನು ನಡೆಸ್ತಾ ಇದ್ದಾರೆ. ಅವ್ರಿಗೆ ಪಬ್ಲಿಸಿಟಿ ಬೇಕಾಗಿಲ್ಲ, ಬರ್ತಾರೆ. ಅದು ಕೂಡ ನನ್ನ ಕತೆ ಹೇಳಿದ್ರು ಅವರು. ಇವರು ಪಾಟೀಲ್ ಅಂತ ಅವ್ರಿಗೆ ಅಮೆರಿಕದಲ್ಲಿ ಸೀಟ್ ಸಿಕ್ಕಲಿಲ್ಲ, ಅವರು ಅಷ್ಟು ಫೀಸ್ ಕಟ್ಟೋಕ್ಕೆ ದುಡ್ಡಿರಲಿಲ್ಲ ಅವ್ರ ಹತ್ರ, ಆ ಅಪ್ಲಿಕೇಶನ್ ಹಾಕೋದಕ್ಕೂ ಸೀಟ್ ಸಿಕ್ಕಲಿಲ್ಲ. ಅದಕ್ಕೆ ಯಾರೋ ಒಬ್ಬರು ತಿಳ್ಕೊಂಡು ಅವ್ರ ಮನೆ ಬಾಕಲ್ ಹತ್ರ ಬಂದು ಆ ದುಡ್ಡು ಮಡಗಿ, ಇದು ಫೀಸ್ ಕಟ್ಟಿ ನೀವು ಓದು ಮುಂದುವರಿಸಿ, ನೀವು ದೊಡ್ಡವರಾದಮೇಲೆ ಈ ರೀತಿಯಾದಂಥ ಬಡವರಿಗೆ ಹೆಲ್ಪ್ ಮಾಡಿ ಅಂತಂದು ಬರೆದು ಕೊಟ್ಬಿಟ್ಟು ಅನಾನಿಮಸ್ ಪರ್ಸನ್. ಅವರು ಇವ್ರನ್ನ ಕೆಲಸ ನೋಡಿ ಇವರಿಗೆ ಭಾಳಷ್ಟು ಇವತ್ತಿಗೂ ಸಹಾಯ ಮಾಡ್ತಾ ಇದ್ದಾರೆ. ಇವರು ಆ ಸಂಸ್ಥೆಯನ್ನು ಭಾಳ ಚೆನ್ನಾಗಿ ಬೆಳೆಸ್ಕೊಂಡು ಹೋಗಿದ್ದಾರೆ. ಸೊ ಅದ್ರ ಜೊತೆಯಲ್ಲಿ ಇವರ ವಿದ್ಯಾಭ್ಯಾಸದ ಬಗ್ಗೆ ಭಾಳ ಅರ್ಥಪೂರ್ಣವಾಗಿ ಅದನ್ನು ಕಲಿಸ್ತಾ ಇದ್ದಾರೆ, ಕಲಿತಾ ಇದ್ದಾರೆ ಮಕ್ಕಳು. ಆಮೇಲೆ ಇತ್ತೀಚೆಗೆ ಲಾಸ್ಟ್ ಒಂದು 7-8 ವರ್ಷಗಳಿಂದ ಈ ಗಿಡಗಳನ್ನು ನಶಿಸಿ ಹೋಗ್ತಾ ಇರ್ತಕ್ಕಂಥ RET species, Janaki ಅಮ್ಮಾಳ್ದು, ಇವೆರಡನ್ನೂ ಇಂಟಿಗ್ರೇಟ್ ಮಾಡಿ ರಾಮೇಗೌಡ ಅಂತಕ್ಕಂಥವನಿಗೆ ನಾವು ಟ್ರೈನಿಂಗ್ ಕೊಟ್ಟು, ಅವ್ನಿಗೆ ಗೊತ್ತಿದೆಯಲ್ಲ ಟ್ರೈನಿಂಗ್ ಅವನಿಂದ ನಾವು ಕಲ್ತಿದ್ದು. ಸೊ ಅವನು ಯಾವ ಸಸಿನ ಮುಟ್ಟಿದ್ರೂ ಬೆಳೆಯುತ್ತೆ, ಚಿಗುರುತ್ತೆ. ಸೊ ಕಾಲು ಕಾಲಕ್ಕೆ ಹೋಗಿ ಬೀಜ ತಗೊಬಂದು ಸಸಿಗಳು ತೆಗೆದುಕೊಂಡ್ಬಂದು ಒಂದು ಇದುವರೆಗೂ ನನ್ನ ಪ್ರಕಾರವಾಗಿ ಒಂದು 2-3 ಕೋಟಿ ಸಸಿನ ಒಂದು 800-900 ಜಾತಿ ನಶಿಸಿ ಹೋಗ್ತಕ್ಕಂಥ ಗಿಡಗಳನ್ನು ನಾನು ಬೆಳೆಸಿಕೊಟ್ಟಿದ್ದಾರೆ. ಅದನ್ನು ನಾನು ಬೆಳೆಸ್ತಾ ಇದ್ದೀವಿ, ಎಲ್ಲ ಕಡೆಗೂ ಹಾಕ್ತಾ ಇದ್ದೀವಿ. ಅದು ರವೀಂದ್ರನಾಥ್ ಇಂಡಸ್ ಹರ್ಬ್ನವರು ತೆಗೆದುಕೊತಾ ಇದ್ದಾರೆ. ಅದನ್ನು ನರ್ಚರ್ ಮಾಡಿ ಎಲ್ಲ ಕಡೆಗೂ ಅದನ್ನು ಹರಡ್ತಾ ಇದ್ದೀವಿ. ಈಗ ಅವರು ಈ ಸಸ್ಯನ ಬೆಳೆಸ್ಕೊಳ್ಳೋದ್ರಿಂದ 2-3 ಕೋಟಿ ಬಿಳಿಗಿರಿ ರಂಗನ ಬೆಟ್ಟದಲ್ಲಿ ಮತ್ತು ಬೇರೆ ಬೇರೆ ಕಡೆಯಿಂದ ಕೂಡ ತಂದು ಎಲ್ಲ ಕಡೆಗೂ ಎಲ್ಲೆಲ್ಲಿ ನಾವು ಅಫಾರೆಸ್ಟೇಷನ್ ಮಾಡ್ತೀವೋ ಹಾಗೆ ರಾಗಿಹಳ್ಳಿ ಸ್ಟೇಟ್ ಫಾರೆಸ್ಟ್ ಇದೆಯಲ್ಲ, ಅದು ಆನೆಗೆ ಬೇಕಾಗಿರ್ತಕ್ಕಂಥ ಒಂದು ಸ್ಥಳಗಳನ್ನು ಕೂಡ ನಾನು ರೀಫಾರೆಸ್ಟೇಷನ್ ಮಾಡ್ತಾಯಿದ್ದೀವಿ. ಅಫಾರೆಸ್ಟೇಷನ್ ಇಲ್ಲ, ಸ್ವಾಭಾವಿಕ ಅರಣ್ಯನ ಮಾಡೋದಕ್ಕೂ ಕೂಡ ಮಾಡಿದ್ದೀವಿ. ಅದು ಚೆನ್ನಾಗಿ ಆಗ್ತಾ ಇದ್ದಾವೆ. ಹಾಗೆ ಈ ಎಲ್ಲ ಜಾತಿಯ 2-3 ಕೋಟಿ ಸಸಿಗಳನ್ನು ಬೆಳೆಸಿ ಕೊಟ್ಟಿದ್ದಾರೆ. ಅದು ಅವರು ಜಾಣ್ಮೆಯಿಂದ ಮಕ್ಕಳು ಬೆಳೆಸ್ಕೊತಾರೆ ಲೀಜರ್ ಟೈಮ್ನಲ್ಲಿ. ಅದಕ್ಕೆ ನೀರು ಹಾಕೋದು, ಕಳೆ ಕೀಳೋದು, ಶಿಫ್ಟ್ ಮಾಡೋದು, ಇದನ್ನು ನಾನು ಮಕ್ಕಳಿಗೂ ಕಲ್ತಂಗಾಯಿತು, ಅವ್ರಿಗೂ ಒಂದಿಷ್ಟು ದುಡ್ಡು ಬಂದಂಗೆ ಆಯಿತು. ಸೊ ಈ ರೀತಿಯಲ್ಲಿ ಜಯದೇವ್ ಅವರ ಕೊಡುಗೆ ಇವತ್ತು ಕರ್ನಾಟಕಕ್ಕೆ ವಿದ್ಯಾಭ್ಯಾಸ, ಎಕಾಲಜಿ, ಎನ್ವೈರ್ಮೆಂಟ್, ಸಾಹಿತ್ಯ ಅವ್ರ ಜೀನ್ಸಲ್ಲೇ ಇದೆ. ಶಿವರುದ್ರಪ್ಪನವ್ರ ಮಗ ಅವರು ಕೊನೇ ದಿವಸ ಶಿವರುದ್ರಪ್ಪನವ್ರು ಇನ್ನೇನು ಲಾಸ್ಟ್ ಡೇ ಜಯದೇವರು ಕೇಳಿದ್ರಂತೆ, ನನ್ನ ಬರ್ಚುಕ್ಕಿ ಹತ್ರ ಕರ್ಕೊಂಡೋಗಿ, ಗಗನಚುಕ್ಕಿ ಬರ್ಚುಕ್ಕಿ ಇದೆಯಲ್ಲ ಅದು ಸುಮ್ಮನೆ ಒಂದು ಗಂಟೆ ಹೊತ್ತು ಕೂತ್ಕೊಂಡಿರ್ತೀನಿ ನಾನು ಅಂದ್ಕೊಂಡು 1-2 ಗಂಟೆ ಹೊತ್ತು ಕೂತ್ಕೊಂಡಿದ್ದು ಒಂದು ಕಾವ್ಯ ಬರೆದಿದ್ದಾರೆ. ಅವ್ರ ಎರಡನೇ ಮಗನ ಬರ್ತ್ಡೇಗೆ ಅವ್ರು ಗಿಫ್ಟಾಗಿ ಕೊಟ್ಟಿದ್ದಾರೆ. ಏನು ಚೆನ್ನಾಗಿ ಬರೆದಿದ್ದರು, ಅದನ್ನು ಕೇಳಿ ಪಡ್ಕೊಳ್ಳಿ ನೀವು, ಅವ್ರ ಹತ್ರ ಕೊಡು ಕಳಿಸ್ತಾರೆ, ನೀವು ಹೇಳಿ ನಿಮ್ಮ ತಂದೆ ಬರೆದಂಥ ಕಾವ್ಯನ ಕಳಿಸ್ಕೊಡಿ ನೀವು ಅಂತ. ಅದನ್ನು ಓದಿ ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ. ಅದೇ ಅವ್ರದ್ದು ಕೊನೆ ಕವಿತೆ ಅಂತ ಕಾಣುತ್ತೆ. ಅಂದರೆ ಭಾಳ ಸಾಫ್ಟ್ ಸ್ಪೋಕನ್, ಪರ್ಫೆಕ್ಟ್ ಜೆಂಟ್ಲ್ಮನ್. ಜೀವನದಲ್ಲಿ ಸಾಧನೆ ಅನ್ನೋದೇನು? 800 ಜನ ಬಡ ಮಕ್ಕಳಿಗೆ ಅವ್ರು ಬೆಳೆಸ್ದಂಥ ಮಕ್ಕಳು ಭಾಳ ಚೆನ್ನಾಗಿ ಬೆಳೆದಿದ್ದಾರೆ ಎಲ್ಲರೂ. ಈಗ ಒಳ್ಳೊಳ್ಳೆ ಉದ್ಯಮಿಗಳಾಗಿದ್ದಾರೆ, ಕೆಲಸಕ್ಕೆ ಹೋಗಿದ್ದಾರೆ, ಸೇರಿದ್ದಾರೆ. ಎಷ್ಟು ತೃಪ್ತಿ ಕೊಡುತ್ತೆ. ಸೊ ಹಾಗೇನೆ ಸಸ್ಯಗಳನ್ನು ಬೆಳೆಸ್ಕೊಡೋದಕ್ಕೆ ನಮಗೆ ಅನುಕೂಲ ಮಾಡಿದ್ದಾರೆ ಆ ಮಹಾನುಭಾವರು. ಇವತ್ತಿಗೂ ಕೂಡ ಪ್ರತಿನಿತ್ಯ ನಮಗೆ ಒಂದು ವಾರಕ್ಕೊಂದು ಸತಿ ಆದರೂ ಫೋನ್ ಮಾಡ್ತಾರೆ. ನಾವು ಫೋನ್ ಮಾಡ್ತೀವಿ, ತಿಳ್ಕೊತೀವಿ. ಆಮೇಲೆ ಅಲ್ಲಿ ಬೇರೆಯವರು ನನಗೆ ಗೊತ್ತಿರ್ತಕ್ಕಂಥ ದಾನಿಗಳನ್ನ ಕಲೆಕ್ಟ್ ಮಾಡಿದ್ದೀನಿ. ಸೊ ಒಂದು ಗೌರ್ಮೆಂಟ್ ಸ್ಕೂಲ್ ತುಂಬ ಅಧ್ವಾನ ಆಗಿತ್ತು ಅದು. ಅಲ್ಲಿ ಲ್ಯಾಬೆಟ್ರಿ, ಇನ್ನೊಂದು ಟಾಯ್ಲೆಟ್ಸು ಏನೂ ಇರಲಿಲ್ಲ. ಅದಕ್ಕೊಂದು 7-8 ಲಕ್ಷ ರೂಪಾಯಿ ಬೇಕಾಗಿತ್ತು. ಅದನ್ನು ದಾನಿಗಳು ಕೊಟ್ಟಿದ್ದಾರೆ. ಅದನ್ನು ಅವರೇ ಖರ್ಚು ಮಾಡಿ ಅದನ್ನು ರಿವೈವ್ ಮಾಡ್ತಾ ಇದ್ದಾರೆ. ಸೊ ಇದು ಸಣ್ಣ ಪ್ರಯತ್ನಗಳಾದರೂ ಕೂಡ ಒಂದು ಗೌರ್ಮೆಂಟ್ ಸ್ಕೂಲ್ ರಿವೈವ್ ಮಾಡಿ 7-8 ಲಕ್ಷ ರೂಪಾಯಿ ಸರ್ಕಾರದಿಂದ ಪಡ್ಕೊಳ್ಳೋದು ಕಷ್ಟ ಅಂತ ತಿಳ್ಕೊಂಡು ಕೇಳಿದಾಗ ದಾನಿಗಳನ್ನ ಕಳಿಸಿದೆ. ಅವರು ಸಂತೋಷದಿಂದ ಅದನ್ನು ಕೊಟ್ಟಿದ್ದಾರೆ, ಅದನ್ನು ಬಳಸ್ಕೊತಾ ಇದ್ದಾರೆ. ಹಾಗೆ ಆರತಿ ಅವರು ಕೊಟ್ಟಂಥ ಹಣನೂ ಕೂಡ ಬಳಸ್ಕೊತಾ ಇದ್ದಾರೆ. ಆಮೇಲೆ ಆ ಮಕ್ಕಳೆಲ್ಲ ರಿಕ್ರೂಟ್ ಮಾಡ್ಕೊತಾರೆ ಆಲ್ ಓವರ್ ಕರ್ನಾಟಕ. ಹೆಣ್ಮಕ್ಳಿಗೆಲ್ಲ ವಿದ್ಯಾಭ್ಯಾಸ ಕೊಡ್ತಾರೆ. ಅವರು ಯೂಸ್ಫುಲ್ ಒಳ್ಳೆ ನಾಗರಿಕರನ್ನಾಗಿ ಮಾಡಿ ಸಮಾಜಕ್ಕೆ ಕೊಡ್ತಾ ಇದ್ದಾರೆ. ಉತ್ತಮವಾದಂಥ ಸಸ್ಯಗಳನ್ನು 800-900 ಜಾತಿ ಸಸ್ಯಗಳನ್ನು ಬೆಳೆಸ್ತಾರೆ. ಆಮೇಲೆ ಅಲ್ಲಿ ಟ್ರೈಬಲ್ ನೇಮೇನು, ಜಾನಕಿ ಅಮ್ಮಾಳು ಏನು ಹೇಳಿದ್ದಾಳೆ, ಸೈಂಟಿಫಿಕ್ ಏನು ಹೇಳುತ್ತೆ, ಸ್ಪಿರಿಚುವಲ್ ವ್ಯಾಲ್ಯೂಸ್ ಏನು, ಮೆಡಿಸಿನಲ್ ವ್ಯಾಲ್ಯೂಸ್ ಏನು ಚಾರ್ಟ್ಸ್ ಮಾಡಿದ್ದೀವಿ. ತುಂಬ ಕೆಲಸ ಮಾಡ್ತಾರೆ, ಇವನ್ನೆಲ್ಲ ಮಾಡಿಕೊಡ್ತಾ ಇದ್ದಾರೆ. ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ನನಗೇನು ಸಂತೋಷ ಇಲ್ಲಿ ಅಂದರೆ ಇವನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ತಾರೆ. ರವೀಂದ್ರ ಇರ್ಬೋದು, ಜಯದೇವ್ ಇರ್ಬೋದು. ಸೊ ಈ ರೀತಿಯಲ್ಲಿ ಸುಮಾರು ಜನ ಲೋಯರ್ ಲೆವೆಲ್ ಫಾರೆಸ್ಟ್ ಆಫೀಸರ್ಸು, ಗಾರ್ಡ್ಗಳು, ಫಾರೆಸ್ಟ್ಗಳು ಕೂಡ ಇವತ್ತಿಗೂ ನನ್ನ ಜೊತೆಯಲ್ಲಿ ಇದ್ದಾರೆ. ಇವತ್ತು ಕೂಡ ಬಿಳಿಗಿರಂಗನ ಬೆಟ್ಟದಲ್ಲಿ ಒಬ್ಬ ಬಾರ್ಡರಲ್ಲಿ ಒಬ್ಬ ಇದ್ದಾನೆ. ಅವನು ಅದ್ಭುತವಾದ ಕೆಲಸ ಮಾಡ್ತಾ ಇದ್ದಾನೆ. ನಾನು ಬರೋ ತಿಂಗಳು ಹೋಗಿ ಅವ್ರ ಕನಸೇನು ಅಂದರೆ ನನ್ನನ್ನು ಅವನ ಹತ್ರ ಟ್ರೈನಿ ಆಗಿದ್ದಂತೆ ನಾನು ಮತ್ತೆ ಮಾತಾಡಬೇಕು, ಅವನು ಅವ್ರ ಕೆಲಸ ನೋಡಿ ನಾನು ಮೆಚ್ಚಬೇಕು. ಸೊ ಹೀಗೆ ನೂರಾರು ಜನ ಗಾರ್ಡ್ ಲೆವೆಲಲ್ಲಿ, ಫಾರೆಸ್ಟ್ ಲೆವೆಲಲ್ಲಿ ಇದ್ದಕ್ಕೆ ಅವರು ನನ್ನ ಹತ್ರ ಬರ್ತಾರೆ, ಕೇಳ್ತಾರೆ. ಅಂದರೆ ನನಗೆ ಎಲ್ಲ ಎಂಡಾಗ್ತದೆ ಅನ್ನೋದಿಲ್ಲ, ನನಗನ್ನ ಚೆನ್ನಾಗಿ ಮಾಡ್ತಕ್ಕಂಥವ್ರು ಬೆಳೀತಾ ಇದ್ದಾರೆ. ಅದು ನನಗೆ ಒಂದು ತೃಪ್ತಿ. ಜಯದೇವಂತ ಅವರು, ರವೀಂದ್ರನಾಥ್ ಅವರು.
ಗಾರ್ಡ್ ಅಂತವರು, ಫಾರೆಸ್ಟರ್ ಅಂತವರು. ಇಲ್ಲೇ ಒಬ್ಬ ಇದ್ದಾನೆ ಕನಕಪುರ ರೋಡಲ್ಲಿ, ಸುವಿಧಾ ಅಲ್ಲಿ ಇಂತಿಂದ ಅಲ್ಲಿ ಇದ್ವಲ್ಲ ರಿಟೈರ್ಡ್ ಹೋಮಲ್ಲಿ, ಅಲ್ಲಿ ಗಾರ್ಡು. ಅವನು ಎಂಥ ಫೋಟೋಗ್ರಾಫರು, ಬರ್ಡ್ಸ್ನ ಅವ್ನು ತೋರಿಸ್ದ, ಅವ್ರಿಗೆ ಅವಾರ್ಡ್ ಬಂದಿದ್ದಾವೆ. ಗಾರ್ಡ್ ಕೆಲಸ ಮಾಡಿಕೊಂಡು ಆನೆಗಳನ್ನ ಸವಾಲುಗಳನ್ನು ಎದುರಿಸ್ಕೊಂಡು ಫೋಟೋಗ್ರಫಿನೂ ಮಾಡ್ತಾ ಇದ್ದಾನೆ. ಸೊ ಹೀಗೆ ಇದು ಒಂದು ರೀತಿಯಲ್ಲಿ ನಾವು ಅಂದ್ಕೊಳ್ಳೋದು, ಇಂದಿರಾ ಗಾಂಧಿ ಆದಮೇಲೆ ನೆಕ್ಸ್ಟ್ ಯಾರು ಅಂತ, Yellappa Reddy ಆದಮೇಲೆ ನೆಕ್ಸ್ಟ್ ಯಾರು ಅಂತಂದರೆ ಬೇಕಾದಷ್ಟು ಜನ ಇದ್ದಾರೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, ಬೆಂಗಳೂರು. ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು ಸಳ ಅಟ್ ಸಕಲೇಶ್ಪುರ ಬೇಲೂರು, ಹೊನ್ನಾರು ಅಟ್ ನೆಲಮಂಗಲ ಬೆಂಗಳೂರು, ಕೊಡಗು ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ ಬೆಂಗಳೂರಿನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org 9986800600.